ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀನಿ. 2024ರ IPL ನಲ್ಲಿ ನಿನ್ನೆ ನಡೆದಂತ SRH ಮತ್ತು ಯಾರು ನಡೀತಾರೆ ರಾಜಸ್ಥಾನ ಕೇವಲ 1 ರನ್ಗಳಿಂದ SRH ಗೆದ್ದು ನಮ್ಮ RCB ತಂಡಕ್ಕೆ ಯಾವ ರೀತಿಯಾಗಿ ಸಂಕಷ್ಟ ಆಯಿತು, ಹಾಗೆ point table ಪಟ್ಟಿಯಲ್ಲಿ ಏನೇನು ಗೊಂದಲಮಯ ಆಯ್ತು ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ನೋಡ್ರಿ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೇನೆ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ, 2024ರ IPL ನಲ್ಲಿ ಬಿಗ್ ಬಿಗ್ ಸ್ಕೋರ್ ಕಲೆ ಹಾಕುವ ಸಂದರ್ಭಕ್ಕೆ ಬಂದು ಕೂತಿದೆ SRH power play ನಲ್ಲಿ. ನಿನ್ನೆ ನಡೆದಂತ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ನಲ್ಲಿ 200 ರನ್ ಮಾಡ್ತಾರೆ SRH. ಇವರು ಪವರ್ ಪ್ಲೇ ನಲ್ಲಿ ಅತಿ ಕಡಿಮೆ ಅಂದ್ರೆ 37 ರನ್ 2 ವಿಕೆಟ್ ಕಳೆದುಕೋತಾರೆ. ಸಂಕಷ್ಟಕ್ಕೆ ಸಿಲುಕಿದಾಗ ನಿತೀಶ್ ರೆಡ್ಡಿ ಅವರು ಬಂದು ಅದ್ಭುತವಾದಂತಹ ಬ್ಯಾಟಿಂಗು. ಇವರು ಬರೋಬ್ಬರಿ ಅಂದ್ರೆ 8 ಸಿಕ್ಸರ್ ಮುಖಾಂತರ 74 ರನ್ ಮಾಡ್ತಾರೆ. ಸಖತ್ ಬ್ಯಾಟಿಂಗು. ಹಾಗೇನೆ ಟ್ರಾವಿಸ್ ಹೆಡ್ ಕೂಡ ಹೆಲ್ಪ್ ಆಗ್ತಾರೆ, 58 ರನ್ ಮಾಡ್ತಾರೆ ಇವರಿಬ್ರು. ಮತ್ತೆ Henry classen ಕೊನೆಯ ಓವರಲ್ಲಿ 3 ಸಿಕ್ಸ್ 3 ಬೌಂಡ್ರಿ ಹೊಡೆಯೋ ಮುಖಾಂತರ 42 ರನ್ ಮಾಡಿ 200 ಗಡಿ ದಾಟಿಸ್ತಾರೆ. ಒಂದು ಸಂದರ್ಭಕ್ಕೆ 150 ರನ್ ಆಗಲ್ಲ SRH ಅನ್ಕೊಂಡಿದ್ವಿ, ಅಲ್ಲಿ ಮೂವರು ಬ್ಯಾಟಿಂಗ್ ಸಖತ್ತಾಗಿ ಆಡಿ 200 ಗಡಿ ದಾಟಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದನ್ನು ಗುರಿ ಬೆನ್ನತ್ತಿದ ರಾಜಸ್ಥಾನದವರು ಕೂಡ ಒಂದು ಸಖತ್ ಬ್ಯಾಟಿಂಗು. ಪವರ್ ಪ್ಲೇ ನಲ್ಲಿ ಮೊದಲನೇ ಓವರ್ನಲ್ಲಿ 2 ವಿಕೆಟ್ ಕಳ್ಕೊತಾರೆ. ಭೂವಿ ಒಳ್ಳೆ ರೀತಿ ಬಾಲಿಂಗು. ಸಂಜು ಸ್ಯಾಮ್ಸಂಗ್ ಬಟ್ಲರ್ ಅನ್ನು ಔಟ್ ಮಾಡಿ ಒಂದು ಕಡೆ ಕಾಣಿಸ್ತಾರೆ. ಹಾಗಾಗಿ ಮತ್ತೆ ರಿಯಾನ್ ಪರಾಗ್ ಮತ್ತು ಜೈಸಲ್ Jaiswal ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. SSC Jaiswal ಕೂಡ ಒಂದು ಅರ್ಧಶತಕ ಪೂರೈಸ್ತಾರೆ. ಇಲ್ಲಿ ಮತ್ತೆ ಯಾರಂದ್ರೆ ನೋಡ್ಬೋದು, ರಿಯಾನ್ ಪರಾಗ್ ಅವರು ಸಖತ್ ಬ್ಯಾಟಿಂಗ್ ಆಡ್ತಾರೆ. ಇವರು 77 ರನ್ ಮಾಡ್ತಾರೆ 49 ಎಸೆತಗಳಲ್ಲಿ. ಇವರು ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಹಾಗಾಗಿ ಗೆಲ್ಲುವ ಸಂದರ್ಭಕ್ಕೆ ಬಂದು ಕೂತಾಗ ಇಲ್ಲಿ SSC Jaiswal out ಆಗ್ತಾನೆ, ಬೇಗ ಔಟ್ ಆಗ್ತಾರೆ. ಅಂದ್ರೆ ಇಲ್ಲಿ 7 ಓವರ್ನಲ್ಲಿ 64 ರನ್ ಬೇಕಾದಾಗ ಜೈಸ್ವಾಲ್ ಔಟ್ ಆಗ್ತಾರೆ, ರಿಯಾನ್ ಪರಾಗ್ ಕೂಡ ಔಟ್ ಆಗ್ತಾರೆ. ಔಟ್ ಆದ ನಂತರ ಅಲ್ಲಿ ಸಂಕಷ್ಟಕ್ಕೆ ಸಿಲುಸ್ತಾರೆ ರಾಜಸ್ಥಾನದವರು. ಕೊನೆ ಒಂದು ಅದ್ಭುತವಾದಂತಹ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಹಾಗಾಗಿ ಜುರೇಲ್ ಅವರು ಬ್ಯಾಟಿಂಗ್ ಕೂಡ ಆಡಿದ್ರು ಕೂಡ ಕೊನೆಯಲ್ಲಿ ಒಂದು ರನ್ಗಳಿಂದ ಸೋಲುವನ್ನು ಅನುಭವಿಸಬೇಕಾಗುತ್ತೆ. ಇಲ್ಲಿ ರೋಮನ್ ಪವಲ್ ಕೂಡ 25 ರನ್ ಮಾಡ್ತಾರೆ 14 ಎಸೆತಗಳು. ಅವರು ಒಂದು ಗೆಲ್ಲಿಸ್ತಾರೆ ಅಂತ ಅನ್ಕೊಂಡಿದ್ವಿ, ಅವರು ಕೂಡ ಬೇಗ ಔಟ್ ಆಗ್ತಾರೆ. ಹಿಟ್ಮೇರ್ ಔಟ್ ಆಗ್ತಾರೆ ಕೊನೆ ಓವರ್ನಲ್ಲಿ. ಅಂದ್ರೆ ಮತ್ತೆ ಭುವಿ ಅಲ್ಲಿ ಒಂದು ಯಾವ ಸಂದರ್ಭಕ್ಕೆ ಬೇಕಾಗಿತ್ತಲ್ವ ಆ ಸಂದರ್ಭಕ್ಕೆ ವಿಕೆಟ್ ತೆಗೆದುಕೊತಾರೆ ಭುವಿ ಅವರು. ಕೊನೆ ಓವರ್ನಲ್ಲಿ ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಆದ್ರೂ ಕೂಡ 12 ರನ್ ಬೇಕಾದಾಗ ಕೇವಲ 11 ರನ್ ಮಾಡಿ 1 ರನ್ ಅಲ್ಲ ಕೊನೆ ಬಾಲ್ನಲ್ಲಿ ಔಟ್ ಆಗ್ತಾರೆ. ಅದೇ ಒಂದು ತಪ್ಪಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಔಟ್ ಆಗಿದ್ದಕ್ಕೆ ಇವಾಗ ಪಂದ್ಯ 1 ರನ್ಗಳಿಂದ ಸೋಲ್ತಾರೆ. ನಮ್ಮ RCB ತಂಡ ಇದೇ ರೀತಿಯಾಗಿ ಕೋಲ್ಕತ್ತಾ ವಿರುದ್ಧ ಕೂಡ 1 ರನ್ನಿಂದ ಸೋತಿದ್ರು. ಅದೇ ರೀತಿಯಾಗಿ ಸೇಮ್ ಸಿಚುವೇಶನ್ ಇವತ್ತು ನಿನ್ನೆ ಕೂಡ ಅದೇ ಪಂದ್ಯ ನಡೀತು. ಈ ಪಂದ್ಯದಿಂದ ನಮ್ಮ RCB ತಂಡಕ್ಕೆ ಅದು ಒಂದು RCB ತಂಡಕ್ಕೆ ಗೆಲ್ಲುವಂತ ಪಂದ್ಯ ಸೋತಿವಿ, 2 ಪಾಯಿಂಟ್ ಹೋಯ್ತು. ಆದ್ರೂ ಕೂಡ ಇವತ್ತು SRH ನಮಗೆ ಸೋಲ್ಬೇಕಾಗಿತ್ತು. ಆದರೆ ನಮ್ಮ RCB ತಂಡಕ್ಕೆ ಬ್ಯಾಡ್ ಲಕ್ ಅಂತಿರೋ ಏನೋ ಗೊತ್ತಿಲ್ಲ, ಆದರೂ SRH ಸೋಲ್ಬೇಕಾಗಿತ್ತು. ಒಂದು ಸೋಲೋ ಪಂದ್ಯ ಗೆದ್ದಿದ್ದಾರೆ SRH 1 ರನ್ನಿಂದ. ಹಾಗಾಗಿ ನಮ್ಮ RCB ತಂಡಕ್ಕೆ ದೊಡ್ಡ ಸಂಕಷ್ಟ ಆಯಿತು. point table ಪಟ್ಟಿಯಲ್ಲಿ ನೋಡಬೇಕಾದ್ರೆ ರಾಜಸ್ಥಾನ್ ಅವರು 8-10 ಪಂದ್ಯ ಆಡಿ 8 ಗೆಲುವಿನ ಮುಖಾಂತರ 16 ಪಾಯಿಂಟ್ಗಳಿಂದ ಅಲ್ಲೇ ಇದ್ದಾರೆ. 18 ಪಾಯಿಂಟ್ ಆಯ್ತು ಅಂದ್ರೆ ನಮಗೆ ಈಸಿ ಆಗ್ತಿತ್ತು. ಇವಾಗ ಮತ್ತೆ ಎರಡನೇ ಸ್ಥಾನದಲ್ಲಿ 9 ಪಂದ್ಯದಲ್ಲಿ ಅಂದ್ರೆ 12 ಪಾಯಿಂಟ್ಗಳಿಂದ ಎರಡನೇ ಸ್ಥಾನದಲ್ಲಿ KKR ಇದ್ದಾರೆ. ಮತ್ತೆ ಮೂರನೇ ಸ್ಥಾನದಲ್ಲಿ LSG ಇದೆ, ಅವರು ಕೂಡ 10 ಪಂದ್ಯದಲ್ಲಿ 12 ಪಾಯಿಂಟ್ಗಳಿಂದ ಮೂರನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದಾರೆ SRH, ಆರನೇ ಸ್ಥಾನಕ್ಕಿದ್ದವರು. ಹಾಗಾಗಿ ಅವರು ಕೂಡ 12 ಪಾಯಿಂಟ್ಗಳಿಂದ ಪ್ಲಸ್ ಪಾಯಿಂಟ್ನಲ್ಲಿ ಇದ್ದಾರೆ. ಎಲ್ಲರೂ ಕೂಡ ಪ್ಲಸ್ ಪಾಯಿಂಟ್ನಲ್ಲಿ ಇದ್ದಾರೆ. ಹಾಗಾಗಿ ಇವಾಗ 4 ಸ್ಥಾನ ಅಂತೂ ಅವರು ಒಂದು SRH 4ನೇ ಸ್ಥಾನ, 5ನೇ ಸ್ಥಾನ CSK ಇದೆ 10 ಪಾಯಿಂಟು, 6ನೇ ಸ್ಥಾನ ಡೆಲ್ಲಿ ಇದೆ 11 ಪಾಯಿಂಟ್ 10 ಪಾಯಿಂಟ್ ಅವ್ರದ್ದು ಕೂಡ. ಹಾಗಾಗಿ ಇಲ್ಲಿ ನೋಡ್ಬೋದು GT ಮತ್ತು ಪಂಜಾಬ್ 8 ಪಾಯಿಂಟ್ಗಳಿಂದ ಅವರು ಒಂದು 6, 7, 8, 9 ಸ್ಥಾನ ತಗೊಂಡಿದ್ದಾರೆ. 9 ಮತ್ತು 10ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ಮುಂಬೈ 9ನೇ ಸ್ಥಾನ, 10ನೇ ಸ್ಥಾನದಲ್ಲಿ RCB ಇದೆ 6 ಪಾಯಿಂಟ್ಗಳಿಂದ. ಇದು ನಮ್ಮ ಪಂದ್ಯ. ನಾವು ಎಲ್ಲೂ ಎಡವಿದೆ ಅಂದರೆ KKR ವಿರುದ್ಧ ನಮಗೆ ಏನು ಮೋಸ ಆಯಿತು, ಅಲ್ಲೇ ನಾವು ಅಂದರೆ RCB ತಂಡ ಅಲ್ಲೇ ನಾವು ಒಂದು ಪ್ಲೇ ಆಫಿಂದ ಹೊರಗಡೆ ಬಿದ್ದೀವಿ ಅಂತ ಒಂದು ಅರ್ಥನೇ ಅಂತ ಹೇಳ್ಬೋದಾಗಿದೆ. ಎಲ್ಲರೂ ಹೋಪ್ ಇಟ್ಕೊಂಡಿದ್ದಾರೆ. 14 ಪಾಯಿಂಟ್ ಆದರೆ ನಾವು ಆರಾಮಾಗಿ ಒಂದು ಪ್ಲೇ ಆಫ್ಗೆ ಹೋದರೂ ಹೋಗ್ಬೋದು. ಮೇಗಿನ ತಂಡದ ಮೇಲೆ ಒಂದು ನಿರ್ಧಾರವಿದೆ. ಅವ್ರು ಯಾವ ರೀತಿಯಾಗಿ ಒಂದು ರಾಜಸ್ಥಾನ ಅವರು ಇನ್ನೂ 4 ಪಂದ್ಯ ಇದೆ, ಅವರು ಒಂದು ಸೋಲ್ಬಾರ್ದು ಸ್ನೇಹಿತರೆ. ಅವ್ರು ಗೆದ್ರೇನೆ ಮತ್ತೆ ಇಲ್ಲಿ KKR ಕೂಡ ಒಂದು ಸೋಲ್ಬಾರ್ದು. ಅವ್ರು ಗೆದ್ರೇನೆ ನಮ್ಮ RCB ತಂಡಕ್ಕೆ ಮೇಲಕ್ಕೆ ಹೋಗುವ ಸಾಧ್ಯತೆಗಳೆಲ್ಲ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಾವು ಇವಾಗ ಬೇರೆ ತಂಡದ ಮೇಲೆ ಆಧಾರದ ಮೇಲೆ ನಿಂತೀವಿ. RCB play ಆಫ್ಗೆ ಹೋಗ್ತಾರಾ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. RCB ಅಂತೂ 4 ಪಂದ್ಯ ಗೆಲ್ಲೇಬೇಕು, ಗೆದ್ರೇನೆ ಪ್ಲೇ ಆಫ್ಗೆ ಹೋಗುವ ಒಂದು ಸನ್ನಿವೇಶ ಬರುತ್ತೆ, ಹೋಗಲ್ಲ ಅನ್ಸುತ್ತೆ, ಸನ್ನಿವೇಶ ಬರುತ್ತೆ. ಏನಂತೀರಿ ಅಂದ್ರೆ RCB play off ಹೋಗುತ್ತಾ ಅಥವಾ ಹೋಗಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ.